ವಿಪ್ರವೇ ಕೊಳ್ಳಬೇಡಿ, ಅಕ್ರಮ ಕೈದನಿಗೆ ಕೊಟ್ಟೆ ಅವಿದ ಶಾಪವನ್ನು. ಹುಸಿಯಾಗಲಂತೆ ಕರುಣಿಸುವೆ ನಾ ಹುರಿಶಾಪ, ಹುಸಿಯಾಗಲಂತೆ ಕರುಣಿಸುವೆ ನಾ ಹುರಿಶಾಪ. ವಿಸಜನಾಪನ ಚಕ್ರದೆ ಸುಗಿಯೋ ಮುಂದೆ ಸುಮಕೋಮಲೆಯಲೇ.
ಓ ಸುಮಕೋಮಲೆಯರೇ, ನಿಮ್ಮ ಅರಸ ಮಾಡಿದಂತಹ ತಪ್ಪಿನ ಅರಿವಾಗಿದೆ. ಅವ ಶಿಕ್ಷೆಯನ್ನು ಅನುಭವಿಸುತ್ತಾ ಇದ್ದಾನೆ. ಹಾಗೆಂದು ನನ್ನ ಪಾದವನ್ನೇ ಕಣ್ಣೀರ ಮೂಲಕವಾಗಿ ತೊಳೆದ ಕಾರಣ ಯಾವ ಕಾರಣಕ್ಕೂ ನೀವು ಕಣ್ಣೀರನ್ನು ಇಳಿಸಬಾರದು.
ಕಣ್ಣೀರನ್ನು ಇಳಿಸದೆ ಏನು ಮಾಡಲಿ? ಪ್ರಚೋದನೆಯನ್ನು ಕೊಟ್ಟವರೇ ನಾವು.
ಹೌದು, ಎಲ್ಲ ಮಾಡಿ ಆದ ಮೇಲೆ ನಿಮ್ಗೆ ಮತ್ತೆ ಈಗ ಅನುಭವಕ್ಕೆ ಬರ್ತಾ ಉಂಟು.
ಕೆಟ್ಟ ಮೇಲೆ ಬುದ್ಧಿ ಬಂತು ಸ್ವಾಮಿ.
ಹೌದೌದು.
ಅವಳು ಸ್ವಲ್ಪ ಸಣ್ಣದ್ರಲ್ಲಿ ಮಾತಾಡ್ತಿದ್ರೆ ಸ್ವಲ್ಪ ಸಣ್ಣ ಶಾಪವನ್ನೇ ಕೊಡುತ್ತಿದ್ರು ಏನು?
ಹೌದು, ಅವರನ್ನೆಲ್ಲ ನಾಲಿಗೆ ನಿಲ್ಬೇಕೆ ನಿಮ್ದೆಲ್ಲ. ಹಾಗಾಗಿ ಅಲ್ವೇ.